Hi hello friends, welcome to my channel. ಹೇಗಿದ್ರೆಲ್ಲ super ಆಗಿದ್ರೆ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತೀನಿ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಮನ್ನ ಹೋಳಿ ಕುಣಿತನ ತೋರ್ಸೋಣ ಅನ್ಕೊಂಡು ಇವತ್ತಿನ ಈ ವಿಡಿಯೋ ಮಾಡ್ತಿದ್ದೀನಿ. ಹಾಗಾದ್ರೆ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ಈ ಹೋಳಿ ಹಬ್ಬನ ಕಾಮನ ಹಬ್ಬ ಅಥವಾ ಬಣ್ಣಗಳ ಹಬ್ಬ ಅಂತ ಕೂಡ ಕರೆಯಲಾಗುತ್ತೆ. ಈ ಹೋಳಿ ಹಬ್ಬ ಏನಿದೆ ಇದು ಭಾರತದಾದ್ಯಂತ ಎಲ್ಲಾ ಕಡೆಯಲ್ಲೂ ಪ್ರಚಲಿತವಾಗಿದೆ. ಆದರೆ ಕನ್ನಡ ನಾಡಿನ ಅಥವಾ ಕರ್ನಾಟಕದ ಈ ಹೋಳಿ ಹಬ್ಬ ಉತ್ತರ ಹಾಗೂ ದಕ್ಷಿಣ ಕನ್ನಡದ ಒಂದು ಸಂಸ್ಕೃತಿಯನ್ನು ಎತ್ತಿ ಹಿಡಿಯುವಂತಹ ಹಬ್ಬವಾಗಿದೆ. ಇದು ವಿಶೇಷವಾಗಿ ಮರಾಠಿ ಜನಾಂಗದ ಒಂದು ಸಂಸ್ಕೃತಿ ಅಂತಾನೆ ಹೇಳ್ಬಹುದಾಗಿದೆ. ಬಣ್ಣ ಬಣ್ಣದ ಉಡುಗೆ ತೊಟ್ಟು ತುಂಬಾ ನೇಮ ನಿಷ್ಠೆಯಿಂದ ಶಿಸ್ತುಬದ್ಧವಾಗಿ ಬಹಳ ಸೊಗಸಾಗಿ ಹಾಡನ್ನು ಹಾಡ್ತಾ ಈ ಹೋಳಿ ಹಬ್ಬದ ಕುಣಿತವನ್ನು ಮಾಡ್ತಾರೆ. ಹಾಗೂ ಇದು ಪ್ರತಿ ವರ್ಷ ಹೋಳಿ ಹುಣ್ಣಿಮೆಗೆ ಐದು ದಿನ ಮುಂಚಿತವಾಗಿ ಶುರು ಮಾಡ್ತಾರೆ. ಹಾಗೆ ಹೋಳಿ ಹುಣ್ಣಿಮೆ ದಿನ ಕೊನೆಗೊಳ್ಳುವಂತ ಒಂದು ಕುಣಿತವಾಗಿರುತ್ತೆ ಇದು. ಇದು ಕರ್ನಾಟಕದ ದಕ್ಷಿಣ ಕನ್ನಡದ ಪ್ರದೇಶ ಅಂದ್ರೆ ಕರಾವಳಿ ಪ್ರದೇಶದಲ್ಲಿ ಹೆಚ್ಚಾಗಿ ಕಂಡುಬರುವಂತಹ ಒಂದು ಕುಣಿತ ಆಗಿರುತ್ತೆ. ಮಲೆನಾಡಿನ ಪ್ರದೇಶದಲ್ಲೂ ಆವರಿಸಿಕೊಂಡಿದೆ ಅಥವಾ ಹಬ್ಬಿದೆ ಅಂತಾನೆ ಹೇಳ್ಬೋದು. ಇದೊಂದು ರೀತಿಯ ಕರ್ನಾಟಕದ ಹಾಗೂ ಒಂದು ಭಾರತದ ಅತ್ಯುತ್ತಮ ಸಂಸ್ಕೃತಿ ಅಂತಾನೆ ಹೇಳ್ಬೋದು. ಹಾಗೆ ಇದೊಂದು ಜಾನಪದ ಕಲೆ ಅಂತ ಕೂಡ ಹೇಳಬಹುದಾಗಿದೆ. ಹಾಗೆ ಇವತ್ತು ನಾವು ಏನಿದ್ದೀವಿ, ಕೊಪ್ಪ ತಾಲೂಕಿನ ಬಿಲ್ಲುಗದ್ದೆಯಲ್ಲಿ ಒಂದ್ ಕಡೆ ಹೋಳಿ ಹಬ್ಬದ ಔತಣಕೂಟ ಇದೆ. ಆ ಔತಣಕೂಟಕ್ಕೆ ನಾವು ಇವತ್ತು ಹೋಗ್ತಿದ್ದೀವಿ. ಅಂದ್ರೆ ನಮ್ಮನ್ನ ಒಂದು ಆಹ್ವಾನ ಮಾಡಿದ್ದಾರೆ, ಅಲ್ಲಿ ಹೋಗ್ತಿದ್ದೀವಿ. ಅಲ್ಲಿ ಯಾವ ರೀತಿ ಇರುತ್ತೆ, ಹಾಗೆ ಅಲ್ಲಿ ಯಾವ ರೀತಿ ಹೋಳಿ ಕುಣಿತ ಇರುತ್ತೆ ಎಲ್ಲವನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣಂತೆ. ಹಾಗಾದ್ರೆ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ ಫ್ರೆಂಡ್ಸ್, ನೋಡ್ತಿರ್ಬೋದು ಈಗ ಹೋಳಿ ಹಬ್ಬದ ಹೋಳಿ ಕುಣಿತ ಮಾಡುವಂಥವರು ಇಲ್ಲಿ ಈಗ ಬರ್ತಾ ಇದ್ದಾರೆ. ನೋಡ್ತಿದ್ರಲ್ಲ, ಇವರೇ ಇವತ್ತಿನ ಈ ವಿಡಿಯೋದ ಮೈನ್ ಆಕರ್ಷಣೆ ಅಂತಾನೆ ಹೇಳ್ಬೋದಾಗಿದೆ. ಹಾಗಾದ್ರೆ ಯಾವ ರೀತಿ ಕುಣಿತ ಇರುತ್ತೆ, ಹಾಗೆ ಯಾವ ರೀತಿ ಇಲ್ಲೆಲ್ಲ ಕಾರ್ಯಕ್ರಮಗಳು ನಡೆಯುತ್ತೆ ಎಲ್ಲ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣಂತೆ. ಹಾಗಾದ್ರೆ ಬನ್ನಿ ನೋಡೋಣ. ಫ್ರೆಂಡ್ಸ್, ಮೊದಲಿಗೆ ಕೆಲವೊಂದಿಷ್ಟು ಶಾಸ್ತ್ರಗಳು ಅಥವಾ ಕೆಲವೊಂದಿಷ್ಟು ಪೂಜೆಗಳು ನಡೆಯುತ್ತೆ. ನಂತರದಲ್ಲಿ ಇವರು ಹೋಳಿ ಕುಣಿತವನ್ನು ಮಾಡ್ತಾರೆ. ಹೋಳಿ ಕುಣಿತ ಹಾಗೆ ಕೋಲಾಟ ಕೂಡ ಇರುತ್ತೆ. ಹಾಗಾದ್ರೆ ಅವೆಲ್ಲ ಯಾವ ರೀತಿ ಇದಾವೆ ಏನೋ ಎಲ್ಲ ನೋಡೋಣಂತೆ ಬನ್ನಿ.
ಸುಂದರದೌಳೆ ತಾಯೇ ಸುಂದರದೌಳೆ ಸುಂದರದೌಳೆ ತಾಯೇ ಸುಂದರದೌಳೆ ಮಾಮಾಯೆ ಮಾತಾಯೆ ಸುಂದರದೌಳೆ ಮಾಮಾಯೆ ಮಾತಾಯೆ ಸುಂದರದೌಳೆ ಮಾಮಾಯೆ ಮಾತಾಯೆ ಸುಂದರದೌಳೆ ಮಾಮಾಯೆ ಮಾತಾಯೆ ಸುಂದರದೌಳೆ ಅಪ್ಪಲುವಿನದ ಮೇಲೆ ಸುಂದರದೌಳೆ ಅಪ್ಪಲುವಿನದ ಮೇಲೆ ಸುಂದರದೌಳೆ ಮಾಮಾಯೆ ಮಾತಾಯೆ ಸುಂದರದೌಳೆ ಮಾಮಾಯೆ ಮಾತಾಯೆ ಸುಂದರದೌಳೆ ಮಲ್ಲಿಗೆ ಹೂವಿನ ಮೇಲೆ ಸುಂದರದೌಳೆ ಮಲ್ಲಿಗೆ ಹೂವಿನ ಮೇಲೆ ಸುಂದರದೌಳೆ ಮಾಮಾಯೆ ಮಾತಾಯೆ ಸುಂದರದೌಳೆ ಮಾಮಾಯೆ ಮಾತಾಯೆ ಸುಂದರದೌಳೆ ಸುಂದರದೌಳೆ ತಾಯೆ ಸುಂದರದೌಳೆ ಸುಂದರದೌಳೆ ತಾಯೆ ಸುಂದರದೌಳೆ ಮಾಮಾಯೆ ಮಾತಾಯೆ ಸುಂದರದೌಳೆ ಮಾಮಾಯೆ ಮಾತಾಯೆ ಸುಂದರದೌಳೆ. ಬನ್ನಿ ಊರ ಜನರೇ ನಾವು ಮಾಮಾಯಿಯ ಪೂಜೆ ಮಾಡುವ. ಬನ್ನಿರ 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 ತನ್ನಿ ತಾಯಿಯ ನಾವು ಪೂಜೆ ಮಾಡುವ ಮಂದಿರ ತನ್ನಿ ಹಣ್ಣು ಕಾಯಿಯ ನಾವು ಶ್ರೀ ತಾಯಿಯ ಪೂಜೆ ಮಾಡುವ. ಕೋಲೋ ಪದದ ಜೊತೆ ಗಾಗಾಟೆ ಗುಮ್ಮಟೆಯೋ, ಹೊಳೆಯುತ್ತ ಕುಣಿಯುವವರು ಹರುಷಾದೆ, ಕಂಠಕ್ಕೆ ನಿಲುವಂಗಿ ಶಿರದಲ್ಲೇ ಕಿರೀಟವ, ಕಂಠಕ್ಕೆ ನಿಲುವಂಗಿ ಶಿರದಲ್ಲೇ ಕಿರೀಟವ, ಬಣ್ಣ ಬಣ್ಣದ ವೇಷ ಬಲು ಚಂದ, ಬಣ್ಣ ಬಣ್ಣದ ವೇಷ ಬಲು ಚಂದ, ಕುಣಿಯೋಣ ಬಾರೋ ನಲಿಯೋಣ, ಕುಣಿಯೋಣ ಬಾರೋ.
ಫ್ರೆಂಡ್ಸ್, ಈಗ ನಾವು ಹೋಳಿ ಹಬ್ಬದ ಔತಣಕೂಟದಲ್ಲಿದ್ದೀವಿ. ಇದು ಈಗೇನೊಂದು ಹೋಳಿ ಕುಣಿತ ನಡೀತಲ್ಲ, ಅವರ ಮನೆಯವರು ಏರ್ಪಡಿಸಿರುವಂತಹ ಔತಣಕೂಟ ಆಗಿರುತ್ತೆ.
ಇದು ವಿಶೇಷವಾಗಿ ಮರಾಠಿ ಜನಾಂಗದವರ ಒಂದು ಸಂಸ್ಕೃತಿ ಹೋಳಿ ಅನ್ನೋದು. ಇದು ಮರಾಠಿ ಜನಾಂಗದವರು ಎಲ್ಲೆಲ್ಲಿದ್ದಾರೆ, ಸಾಧಾರಣ ಅವರ ಮೂಲ ಹೇಗೆ ಅಂತ ತಿಳಿಬೇಕಾದ್ರೆ ಈ ಹೋಳಿಯಿಂದನೇ ತಿಳಿಯುವಂಥದ್ದು. ಇದು ಹೆಚ್ಚಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾಡ್ತಕ್ಕಂಥ ಹಬ್ಬ. ಅದನ್ನು ನಾವು ಇಲ್ಲಿ ಮಲೆನಾಡಿನಲ್ಲಿ ಶೃಂಗೇರಿ ತಾಲೂಕು, ಕೊಪ್ಪ ತಾಲೂಕಿನಲ್ಲಿ ಇಲ್ಲಿ ಅಲ್ಲಲ್ಲಿ ಸ್ವಲ್ಪ ಜನ ಮಾತ್ರ ಮರಾಠಿಗರು ಇದ್ದಾರೆ. ಆ ಮರಾಠಿಗರು ಈ ಹಬ್ಬವನ್ನು ಆಚರಣೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಐದು ದಿವಸದ ಒಂದು ಕಾರ್ಯಕ್ರಮ ಇದು. ಐದು ದಿವಸ ಮಾತ್ರ ಕಾಯಿಡುವುದು ಅಂತ ಹೇಳಿ ಒಂದು ಪ್ರಾರಂಭ ನಮ್ಮದು. ಭಟ್ರನ್ನ ಕರೆದು ಮುಹೂರ್ತ ಕೇಳಿಬಿಟ್ಟು ಅದನ್ನು ಕಾಯಿಡುವ ಕಾಯಿ ಏರಿಸುವಂಥದ್ದು ಮಾಡ್ತೀವಿ ಶ್ರೀ ದೇವಿಗೆ. ಆ ನಂತರದಲ್ಲಿ ಐದು ದಿವಸ ಊರು ಊರು ಸಂಚಾರ ಮಾಡಿಬಿಟ್ಟು ಬಂದ ದೇಣಿಗೆಯನ್ನು ಈ ದೇವಿಯ ಒಂದು ಅಭಿವೃದ್ಧಿಗೆ, ಆ ದೇವಸ್ಥಾನದ ಅಭಿವೃದ್ಧಿಗೆ ಬಳಕೆ ಮಾಡಿಕೊಡ್ತಾ ಇದ್ದೀವಿ. ದೇವರು ಮಹಾಮಾಯಿ ಬಸವೇಶ್ವರಿ ಅಮ್ಮನವರು ಅಂತೇಳಿ, ಮೂಲಪೀಠ ಉಡುಪಿ ಹತ್ರ ಆತ್ರಾಡಿ ಅಂತೇಳಿ. ಅಂತೂ ಈ ಹಬ್ಬದಲ್ಲಿ ಮರಾಠಿ ಜನ ಬೇರೆ ಯಾವ ಕೆಲಸ ಕಾರ್ಯಗಳಿಗೂ ಹೋಗುದಿಲ್ಲ ಐದು ದಿವಸ.
ಸರಿ.
ಮರಾಠಿಗರೇ ವಿಶೇಷವಾಗಿರ್ತಕ್ಕಂಥ ಹಬ್ಬನೇ ಈ ಹೋಳಿ ಹೋಳಿ ಹಬ್ಬ. ಈ ಐದು ದಿನದಲ್ಲಿ ಹೆಚ್ಚು ಕಡಿಮೆ ನಾನೂರ ನಾನೂರರಿಂದ ನಾನೂರ ಐವತ್ತು ಮನೆಗಳಿಗೆ ಭೇಟಿ ಕೊಟ್ಟು ನಮ್ಮ ಈ ಒಂದು ಹೋಳಿ ಕುಣಿತವನ್ನು ಮಾಡ್ತೀವಿ. ಆಮೇಲೆ ಇದಕ್ಕೆ ನಿಯಮ ನಿಷ್ಠೆಗಳಿದ್ದಾವೆ. ಐದು ದಿನದ ಕಾರ್ಯಕ್ರಮದಲ್ಲಿ ಈಗ ಕಾಲಿಗೆ ಪಾದರಕ್ಷೆಗಳನ್ನು ಬಳಸುವುದಿಲ್ಲ, ಆಮೇಲೆ ನಾನ್ ವೆಜ್ಜನ್ನು ಉಪಯೋಗ ಮಾಡೋದಿಲ್ಲ. ಭಾಳ ಶುದ್ಧಾಚಾರದಲ್ಲಿ ದೇವಿಯ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ.
ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೋಳಿ ಕುಣಿತದ ಬಗ್ಗೆ ಆದಷ್ಟು ಮಾಹಿತಿನ ಕೊಟ್ಟಿದ್ದೀನಿ, ಹಾಗೆ ಹೋಳಿ ಕುಣಿತನ ಕೂಡ ನಿಮಗೆ ತೋರಿಸಿದ್ದೀನಿ ಅನ್ಕೊಂತ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆಲ್ ಅಂತ ಸೆಟ್ ಮಾಡಿ. ಇದರಿಂದ ನಾವು ಹಾಕೋ ಎಲ್ಲ ವಿಡಿಯೋ ಬೇಗ ಬಂದು ತಲುಪುತ್ತೆ. ಹಾಗೆ ಈ ವಿಡಿಯೋಗೆ ನೀವು ಲೈಕ್ ಕೊಡಿಲ್ಲ ಅಂದರೆ ಒಂದು ಲೈಕ್ ಕೊಡಿ. ನಾನು ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye friends.